ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಇವತ್ತಿನ ಡೇ ವ್ಲಾಗ್ನ ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ. ಅರ್ವಿನ ಸ್ಕೂಲಿಗೆ ಕಳಿಸಿ, ಅನ್ವಿತನು ಈಗ ಸ್ಕೂಲ್ಗೆ ರೆಡಿ ಹಾಕಂತಾಳ. ಸೊ ಈಗ ಎಲ್ಲ ಟಿಫನ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು. ಸೊ ಇವತ್ತೇನು ಸಾಂಬಾರು ಮಾಡಕ್ಕಂತೀನಿ ಅಂತಂದ್ರೆ ಹುಳ್ಳಿಕಾಳು ಸಾಂಬಾರು ಮಾಡಕ್ಕಂತೀನಿ. ಸೊ ಬೆಳಗ್ಗೆ ನಾಷ್ಟದ ಜೋಡಿನ ಹುಳ್ಳಿಕಾಳನ್ನ ಕುದಿಯೋಕೆ ಇಟ್ಟಿದ್ದೆ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿನೂ ಕುದ್ದಾವು. ಇವನು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ ತರಿ ತರಿಯಾಗಿ. ಸೊ ಆ್ಯಂಡ್ ಇವತ್ತಿನ ವ್ಲಾಗ್ ಒಳಗೆ ನಾನು ಹುಳ್ಳಿಕಾಳು ಸಾಂಬಾರು ಕ್ವಿಕ್ಕಾಗಿ ಯಾವ ರೀತಿ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊತೀನಿ. ವ್ಲಾಗ್ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸುಲಭವಾಗಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಸೊ ಮೊದಲಿಗೆ ಅಂತೂ ಹುಳ್ಳಿಕಾಳನ್ನ ಚೆನ್ನಾಗಿ ಕುದಿಸ್ಕೊಂಡಿನಿ. ಇದ್ರೊಳಗೆ ಒಂದು 0.75% ಅಷ್ಟು ಹುಳ್ಳಿಕಾಳನ್ನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಆ್ಯಂಡ್ ಹುಳ್ಳಿಕಾಳು ಕುದ್ದಿದ್ದು ನೀರಿರುತ್ತಲ್ಲ, ಹುಳಿ ಕಟ್ಟು, ಸೊ ಅದನ್ನ ಹಂಗೆ ಸೈಡ್ಗೆ ಇಟ್ಕೊಂಡು ಸಾಂಬಾರಿಗೆ ಏನು ಒಗ್ಗರಣೆ ಹಾಕ್ತೀವಲ್ಲ, ಸೊ ಅವಾಗ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಸೊ ಮಿಕ್ಸಿ ಜಾರ್ಗೆ ಈಗ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಹಣ್ಣನ್ನ ಹಾಕ್ಕೊಂಡಿನಿ. ಹಸಿಮೆಣ್ಸಿನ್ಕಾಯಿ ಒಂದು ಐದಾರು ಹಾಕ್ಕೊಂಡಿನಿ. ಸೊ ನೋಡಿಕೊಂಡು ಹಾಕ್ಕೋರಿ. ಆ್ಯಂಡ್ ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊಳಕ್ಕಂತೀನಿ. ಹುಳ್ಳಿಕಾಳನ್ನು ಹೀಟು ಮತ್ತು ಬೆಳ್ಳುಳ್ಳಿನೂ ಹೀಟು, ಸೊ ನೋಡಿಕೊಂಡು ಹಾಕೋರಿ. ನೆಕ್ಸ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡೀನಿ. ಇವಾಗ ಪುಡಿ ಉಪ್ಪನ್ನ ಯೂಸ್ ಮಾಡಕ್ಕಂತಿಲ್ಲ ನಾವು, ಕಲ್ಲುಪ್ಪನ್ನ ಯೂಸ್ ಮಾಡಕ್ಕಂತೀವಿ. ಇದು ಹೆಲ್ತ್ಗೆ ಒಳ್ಳೆಯದು ಅಂಥೇಳಿ ಮೊದಲಿಂದನೂ ಗೊತ್ತು. ಬಟ್ ಒಂದೊಂದು ಟೈಮು ಕೆಲವೊಂದು ಅಡುಗೆಗೆ ಪುಡಿ ಉಪ್ಪು ಬೇಕಾಗತ್ತೆ. ಆ್ಯಂಡ್ ರುಚಿ ಏನಾದರೂ ಕಡಿಮೆ ಆದ್ರೆ ಮೇಲೆ ಹಾಕೊಳಕ್ಕೆ ಬೇಕಲ್ಲ, ಸೊ ಅದು ಅವಾಗೂ ಪುಡಿ ಉಪ್ಪು ಬೇಕಾಗತ್ತೆ. ಸೊ ಎರಡೆರಡು ಉಪ್ಪು ಏನು ತರಿಸಿ ಎರಡೆರಡು ಡಬ್ಬಕ್ಕೆ ಏನು ಹಾಕಿ ಇಟ್ಕೊಳ್ಳೋದು ಅಂತ ತರಿಸಿರ್ಲಿಲ್ಲ. ಸೊ ಇವಾಗ ಒಂದು ಐಡಿಯಾ ಮಾಡೀನಿ. ಅಡುಗೆಗೆ ಏನಾದರೂ ರುಚಿ ಕಡಿಮೆ ಆದ್ರೆ ಹಾಕೊಳಕ್ಕಂತೇಳಿ ಒಂದು ಸಣ್ಣ ಬಾಕ್ಸಿಗೆ ಸಪ್ರೇಟ್ ಹಾಕಿ ಇಟ್ಟಿರ್ತಿದ್ದೆ. ಸೊ ಅದ ಬಾಕ್ಸಿಗನ ಪುಡಿ ಉಪ್ಪು ಹಾಕಿ ಇಟ್ಕೊಂಡ್ರಾತು, ದೊಡ್ಡ ಬಾಕ್ಸ್ ಒಳಗೆ ಕಲ್ಲುಪ್ಪು ಹಾಕಿ ಇಟ್ಕೊಂಡ್ರಾತು ಅಂತೇಳಿ ಹಿಂಗೆ ಮಾಡಿ ನೋಡ್ರಿ. ಇನ್ನು ಪ್ಯಾಕೆಟ್ ಒಳಗೆ ಉಳಿದಿರೋ ಅಂತಹ ಉಪ್ಪನ್ನ ಚೆನ್ನಾಗಿ ರಬ್ಬರ್ ಬ್ಯಾಂಡ್ ಹಾಕಿ ಪ್ಯಾಕ್ ಮಾಡಿ ಸ್ಟೋರೇಜ್ ಬಾಕ್ಸ್ನಾಗ ಇಟ್ಟಿರ್ತೀನಿ ನೋಡ್ರಿ. ರೇಷನ್ ಎಲ್ಲ ಬಾಕ್ಸಿಗೆ ಹಾಕಿ ಉಳಿದಿರೋ ಅಂತಹ ರೇಷನ್ನ ಮತ್ತು ಇನ್ನೊಂದು ದೊಡ್ಡ ಸ್ಟೋರೇಜ್ ಬಾಕ್ಸ್ ಒಳಗೆ ಇಟ್ಟಿರ್ತೀನಿ. ಸೊ ಅದ್ರೊಳಗೆ ಇಟ್ಬಿಟ್ರಾಯ್ತು ಅಂತ ಹಿಂಗೆ ಮಾಡಕ್ಕಂತೀನಿ. ಸೊ ಈ ಐಡಿಯಾ ಮೊದಲೇ ಬರಲೇ ಇಲ್ಲ ನೋಡ್ರಿ. ಸೊ ಇವಾಗ ಬಂತು, ಇವಾಗ ಯೂಸ್ ಮಾಡಕ್ಕಂತೀನಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ಮಿಕ್ಸಿ ಮಾಡ್ಕೊಂಡು ಬಂದು ಈಗ ಒಗ್ಗರಣೆನೂ ಹಾಕಕ್ಕಂತೀನಿ. ಒಂದು ಸಾಂಬಾರು ಮಾಡುವಂತಹ ಗುಂಡಿಗೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಬಿಸಿ ಮಾಡೋಕ್ಕಿಟ್ಟು, ಚೆನ್ನಾಗಿ ಬಿಸಿ ಆದ ನಂತರ ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಇದನ್ನೆಲ್ಲ ಹಾಕಿ ಚಟಪಟ ಅಂತ ಸಿಡಿದ ನಂತರ ಬೆಳ್ಳುಳ್ಳಿ ಹಾಕಿ ನೋಡಿರಿ. ಸೊ ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಆ್ಯಂಡ್ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳಕ್ಕಂತೀನಿ. ಸೊ ಸ್ವಲ್ಪ ಒಗ್ಗರಣೆ ಒಳಗೆ ಗರಂ ಮಸಾಲ, ಅರ್ಶಿನ ಪುಡಿ ಇದೆಲ್ಲ ಹಾಕಿದ್ರೆ ಸ್ವಲ್ಪ ರುಚಿ ಅನಿಸ್ತೈತಿ ಸಾಂಬಾರು. ಸೊ ಈಗ ಮೊದಲೇ ರುಬ್ಬಿ ಇಟ್ಕೊಂಡಿರೋ ಅಂಥ ಹುಳ್ಳಿಕಾಳು ಮಿಕ್ಸ್ಚರ್ನ ಇವಾಗ ಒಗ್ಗರಣೆಗೆ ಆ್ಯಡ್ ಮಾಡೋಣ. ನೆಕ್ಸ್ಟ್ ಈಗ ನೋಡ್ರಿ, ಹುಳ್ಳಿಕಾಳು ಏನು ಕುದಿಸ್ಕೊಂಡಿರ್ತೀವಲ್ಲ, ಸೊ ಉಳ್ದಿರೋ ಅಂತಹ ನೀರನ್ನ ಸಾಂಬಾರಿಗೆ ಹಾಕ್ಕೊಳ್ಳೋಣ. ಇದನ್ನ ಚೆಲ್ಲಬಾರ್ದು, ಮೇನ್ ಇದು ಹುಳ್ಳಿಕಾಳು ಸಾಂಬಾರಿಗೆ ಟೇಸ್ಟ್ ಕೊಡುವಂಥದ್ದು. ಹುಳಿ ಕಟ್ ಸಾರು ಅಂತಂದು ಹೇಳ್ತಾರೆ ಹುಳಿಕಾಳು ಸಾಂಬಾರು ಅನ್ನೋದಕ್ಕಿಂತ. ಸೊ ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೊಳಕ್ಕಂತೀನಿ ಸಾಂಬಾರಿಗೆ. ಬೆಲ್ಲ ಹಾಕೊಳ್ಳೋದ್ರಿಂದ ಸಾಂಬಾರು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತಂತ ಹೇಳ್ಬೋದು. ಬೇಕಿದ್ರೆ ಇದನ್ನ ಸ್ಕಿಪ್ ಮಾಡ್ಬೋದು, ಆಪ್ಷನಲ್, ಹಾಕೊಳ್ಳೇಬೇಕಂತ ಏನಿಲ್ಲ. ಕೆಲವ್ರು ಇಷ್ಟಪಡ್ತಾರೆ ಸಾಂಬಾರಿಗೆ ಬೆಲ್ಲ ಹಾಕೋದು, ಇನ್ನು ಕೆಲವರು ಇಷ್ಟಪಡಂಗಿಲ್ಲ. ಆ್ಯಂಡ್ ಈ ಸಾಂಬಾರನ್ನ ಹೆಚ್ಚಾಗಿ ಈ ರೀತಿ ನಾಲ್ಗೆ ಕೆಟ್ಟಾಗ, ಹುಷಾರು ತಪ್ಪಿದಾಗ ತಿಂತಾರ ನೋಡ್ರಿ. ಈಗ ನೋಡ್ರಿ, ನೆಕ್ಸ್ಟ್ ಸೈಡ್ಗೆ ಹಂಗೆ ನುಗ್ಗೆಕಾಯಿನ ಕುದ್ಸೋಕೆ ಇಟ್ಟಿದ್ದೆ. ಆ್ಯಕ್ಚುಲಿ ಈ ಸಾಂಬಾರಿಗೆ ನುಗ್ಗೆಕಾಯಿ ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಮನ್ಯಾಗ ಮೊನ್ನೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ವಿ. ಸೊ ಇನ್ನೂ ಎರಡು ಉಳಿಸಿದ್ವಿ. ಇನ್ನು ಮತ್ತೆ ಅವು ಒಣಗಿ ಹೊಕ್ಕವು, ನಾಳೆ ನಾಡ್ದು ಅನ್ಕೊಂತ ಕುಂತ್ರ ಅಂತಂದು ಇದ ಸಾಂಬಾರ್ಗೆನ ಕುದಿಸಿ ಆ್ಯಡ್ ಮಾಡಿಬಿಟ್ಟೆ ನೋಡ್ರಿ. ಸೊ ಈಗ ಸಾಂಬಾರ್ಗಂತೂ ಎಲ್ಲ ಒಗ್ಗರಣೆ ಹಾಕೊಂಡಿದ್ದಾಯ್ತು. ಇನ್ನು ಇದು ಕುದಿಬೇಕು. ಕುದೀತಂದ್ರೆ ಪರ್ಫೆಕ್ಟಾಗಿ ಹುಳಿ ಕಟ್ಟಿನ ಸಾಂಬಾರು ರೆಡಿ ಆಗುತ್ತೆ ನೋಡ್ರಿ. ಹುಳಿ ಕಟ್ಟಿನ ನುಗ್ಗೆಕಾಯಿ ಸಾಂಬಾರು ಅಂತ ಕೂಡ ಹೇಳ್ಬೋದು ಇದಕ್ಕೆ, ನುಗ್ಗೆಕಾಯಿ ಹಾಕಿರೋದ್ರಿಂದ. ಸೊ ನೋಡ್ತಾ ಇರ್ಬೋದು, ಪಳ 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 ಅಂತ ಕುದಿಯಾಕಂತೈತಿ, ಘಮ ಕೂಡ ಹಂಗ ಬರಾಕಂತೈತಿ. ಸೊ ಬಾಯಾಗ ನೀರು ಬರಾಕಂತೈತಿ ಅಂತ ಹೇಳ್ಬೋದು. ಆ್ಯಂಡ್ ಇದು ನನ್ನ ಫೇವ್ರೆಟ್ ಸಾಂಬಾರ್ ಅಂತ ಕೂಡ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿರ್ತೈತಿ. ನಾಲ್ಗೆ ಕೆಟ್ಟಾಗ, ಹಿಂಗೆ ಹುಷಾರಿಲ್ದಾಗ ಊಟ ಸೇರ್ತಿರಂಗಿಲ್ಲಲ್ಲ, ಸೊ ಅವಾಗ ಹೆಚ್ಚಾಗಿ ಇದನ್ನ ಮನ್ಯಾಗ ಮಾಡಿ ಕೊಡ್ತಾರ. ಎಸ್ಪೆಷಲಿ ಹೇಳಬೇಕು ಅಂತಂದ್ರೆ ಈ ಸಾಂಬಾರು ಬಂದು ಹೀಟು, ಕೋಲ್ಡ್ ಏನಾದರೂ ಆಗಿದ್ರೆ, ನೆಗಡಿ ಕೆಮ್ಮು ಹಿಂಗೆ ಆಗಿದ್ರೆ ಈ ಸಾಂಬಾರನ್ನ ತಿಂದ್ರೆ ಕಡಿಮೆ ಆಗ್ತೈತೆ ಅಂತ ಹೇಳ್ತಾರೆ ನೋಡ್ರಿ. ಸೊ ಈಗ ಸಾಂಬಾರು ಅಂತೂ ಪರ್ಫೆಕ್ಟಾಗಿ ಕುದ್ದಿದ್ದಾಯ್ತು, ರೆಡಿ ಆಯಿತು. ಮೇಲ್ಗಡೆ ಸ್ವಲ್ಪ ಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನ ನೀವು ಹಾಕೋಬೋದು ಸಾಂಬಾರು ಕುದೀತಾ ಇರೋ ಟೈಮ್ನಾಗ, ಇನ್ನೂ ಸಾಂಬಾರು ಎಕ್ಸ್ಟ್ರಾ ಟೇಸ್ಟ್ ಆಗುತ್ತಾ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ಮಕ್ಕಳು ಆಮ್ಲೆಟ್ ಬೇಕು ಅಂತಂದ್ರು. ಎರಡೇ ಎರಡು ಎಗ್ಗಿದ್ವು ಮನ್ಯಾಗ. ಸೊ ಮೊನ್ನೆ ನೈಟ್ ತೊಗೊಂಬಂದಿದ್ವಿ ಎಗ್ಗು. ಸೊ ಎರಡು ಎಗ್ನ ಉಳಿಸಿದ್ವಾ. ಸೊ ಈಗ ಮಕ್ಕಳು ಬೇಕಂದರು, ಸೊ ಮಕ್ಳಿಗೆ ಹಾಕಿ ಈಗ ಕೊಡಾಕಂತ ನೋಡ್ರಿ. ಅರ್ವಿನ ಪ್ಲೇನ್ ಆಮ್ಲೆಟ್ ಬೇಕಂದ. ಅವಾಗ ಹಿಂಗೆ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹಾಕಿರೋ ಆಮ್ಲೆಟ್ ಇಷ್ಟ ಆಗಂಗಿಲ್ಲ. ಸೊ ಅವಾಗ ಸಪ್ರೇಟು ಏನೋ ಉಳ್ಳಾಗಡ್ಡಿ ಹಾಕ್ಲಾರ್ದಂಥದ್ದು ಪ್ಲೇನ್ ಆಮ್ಲೆಟ್ ಮಾಡಿಕೊಟ್ಟೆ ನೋಡ್ರಿ. ಆ್ಯಂಡ್ ಈ ವ್ಲಾಗ್ ಬಂದು ಮಕ್ಕಳು ಸ್ಕೂಲಿಂದ ಬಂದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಅನ್ವಿತಾ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸಾಂಬಾರು ಮಾಡುವಾಗ ಮಾಡ್ದಾಕಿ ಮತ್ತು ನನ್ನ ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಈಗ ಆಮ್ಲೆಟ್ ಅಂತೂ ರೆಡಿ ಆಗಕ್ಕಂತೈತಿ. ಆಮ್ಲೆಟ್ ಉದ್ದಕ್ಕೂ ಬರೀ ಉಳ್ಳಾಗಡ್ಡಿನ ಹಾಕೀನಿ, ಸ್ವಲ್ಪ ಅಂದ್ರೆ ಚೆನ್ನಾಗಿ ಟೇಸ್ಟ್ ಅನಿಸ್ತೈತಿ ಅಂತೇಳಿ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ. ಹೆಂಗೆ ರುಚಿ ಇತ್ತು ಅಂತಂದ್ರೆ ಸೇಮ್ ಉತ್ತಪ್ಪ ತಿಂದ್ರೆ ಟೇಸ್ಟ್ ಹೆಂಗಿರ್ತದೆ ಸೇಮ್ ಹಂಗೆ ಇತ್ತು ನೋಡ್ರಿ. ಅಂದ್ರೆ ಆಮ್ಲೆಟ್ ಉದ್ದಕ್ಕೂ ಉಳ್ಳಾಗಡ್ಡಿ ಇದ್ವಲ್ಲ, ಸೊ ಹಾಗಾಗಿ ಉತ್ತಪ್ಪ ಟೇಸ್ಟ್ ಬಂತು. ಏನು ತೊಗೊಂಬಂದ್ರವ ಮಾರ್ಕೆಟಿಗೆ ಹೋಗಿ?
Bag rain coat. Bag rain coat.
Bag rain coat ಎಲ್ಲಿಂದ ಸಿಕ್ಕು ಯಾವ ನಿನಗೆ? ಅವೇನು ಬ್ಯಾಗ್ ರೈನ್ ಕೋಟ್?
ಹಾಕಿ ತೋರಿಸ್ಲಿ.
ಹೆಂಗ್ ಗೊತ್ತಾತ ಇವನ್ನ ತೊಗೊಂಬರಕ ಅಂತೇಳಿ ಹೋಗಿದ್ರೇನ ಏನು ಬೇರೆ ತೊಗೊಂಬರಕ್ ಹೋಗಿದ್ರಿ?
ಇದ.
ಹಾಂ.
ನಂಗ ಇದ, ನಾನು ಹಾಸ್ಪಿಟಲ್ ಹೋಗಿನಿ.
ಹಾಂ ಹಾಂ
ನಾ ಪಪ್ಪಾಗ bag rain coat ತಗೊಂಬ ಅಂತ ಹೇಳಿನಿ, ಪಪ್ಪ ತಗೊಂಬಂದ.
Hospital ಹೌದನಾ? ನಿನಗೆ ಗೊತ್ತಿತ್ತನ ಬ್ಯಾಗ್ ರೇನ್ಕೋಟ್ ಐತೆ ಅನ್ನೋದು? ಇದ ನೋಡ್ರಿ ಬ್ಯಾಗ್ ರೇನ್ಕೋಟ್ ಅಂತ. ಇದ ಫಸ್ಟ್ ಟೈಮ್ ಕೇಳಾಕಂತೀನಿ, ನೋಡಾಕಂತೀನಿ. ಬ್ಯಾಗಿಗೂ ರೇನ್ಕೋಟ್ ಬಂದ್ಬಿಟ್ಟಾವ ನೋಡ್ರಿ. ಬೆಳಗಾವಿ ಒಳಗ ಅಂದ್ರ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಛತ್ರಿ ಹಿಡ್ಕೊಂಡು ಹೋಗ್ತಾರ, ಹಿಂದ ಬ್ಯಾಗ್ ತೊಯ್ತಿರ್ತತಿ. ಸೊ ಇದೊಂದು ಬೆಸ್ಟ್ ಐಡಿಯಾ ಮಾಡ್ಯಾರ ನೋಡ್ರಿ. ಈಗ ಇದು ಈಗ ನೀವು ಬಂದೈತಿ ಈಗ ಬ್ಯಾಗಿಗೆ ರೇನ್ಕೋಟ್. ಅಣ್ಣ ಅಷ್ಟು ಹೆಂಗೆ ಹಾಕೋದು?
ಎಲಾಸ್ಟಿಕ್ ಇರ್ತೈತಿ ಇದ.
ಹಾಂ.
ನೋಡಿ, ಆ ಥರ ಹಿಂಗೆ. ಹಿಂಗೈತ್ ನೋಡು ಮಮ್ಮಿ.
ಹ್ಞೂ ಹ್ಞೂ ಹೆಂಗೈತಿ ಇದು?
ನೋಡ.
ಹ್ಞೂ, ತಡಿ ಒಂದು ಮಿನಿಟ್. ನೋಡ್ರಿ ಫ್ರೆಂಡ್ಸ್, ಬ್ಯಾಗ್ ರೇನ್ಕೋಟ್ ಹೆಂಗೈತಿ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಹಿಂಗೆ ರೌಂಡಾಗ ಹೊಲ್ದಾರ, ಹೊಲದು ಎಲಾಸ್ಟಿಕ್ ಹಚ್ಚಾರ ನೋಡ್ರಿ. ಇದನ್ನ ಬ್ಯಾಗಿಗೆ ಲಾಕ್ ಮಾಡಿಬಿಡ್ತೀರನ? ಇದೇನು?
ಇದು ಬಿಚ್ಚಬಾರ್ದಂತರ ಹಿಂಗತ್ತೆ ಹಾಕಾಕ.
ಹೆಂಗ? ಇದು ಇದು ಹೆಗ್ಲಿಗೆ ಹಾಕೊನದ, ಇದು ಬಿಚ್ಚಬಾರ್ದಂತೆ ಲಾಕ್ ಅನ ಇದು. ಓಕೆ, ಗುಡ್.
ಬಿಚ್ಚಬಾರ್ದಂತರ.
ಚಲೋ ಐಡಿಯಾ ಮಾಡ್ಯಾರ.
ಚಲೋ ಐತ್ಲ ಮಮ್ಮಿ?
ಚಲೋ ಐತಪ್ಪ, ಸೂಪರ್ ಐತಪ್ಪ ರವೀನ ಬ್ಯಾಗ್ ರೇನ್ ಕೋಟ್. ಈಗ ನೋಡಕಂತಿ ನೋಡಿ, ಇದ ವರ್ಷ ಬಂದಿದ್ದಂಗ ಅದಾವ ಇವು. ಹೊಲ ನಿಮಿತ್ತ ಹೋದ ವರ್ಷ ಇದ್ದಿದ್ದಿಲ್ಲ ಇವು ಬ್ಯಾಗ್ ರೇನ್ ಕೋಟ್.
ಗೊತ್ತಿಲ್ಲ.
ಮತ್ ನಿನಗೆ ಹೆಂಗ್ ಗೊತ್ತಾತ?
ಅಲ್ಲ, ಎಕ್ಸಾಮ್ ಒಳಗ ಸ್ಕೂಲ್ ಟೀಚರ್ ಹಾಕೊಂಡ್ ಬರ್ತಾರ ಬ್ಯಾಗ್ ರೇನ್ ಕೋಟ್.
ಹೌದಾ?
ಇದು ಮಾಮಂದ್ ರೇನ್ ಕೋಟ್.
ಅದು ಮಾಮಂದ್ ರೇನ್ ಕೋಟ್. ಎಲ್ಲೆ ವೈಟ್ ಕಲರ್ ಆಮೇಲೆ. ಚಲೋ ಐತಾ? ವೈಟ್ ಕಲರ್ ತಗೊಂಬಂದಾರ, ಹೊಲಸಾಗತ್ತ ಮನ್ನ ಗಿನ್ನ ಹತ್ತಂದ್ರ.
ಪಪ್ಪ ಬ್ಯಾರೆ ತಗೊಂಡ್, ನಾವ್ ಇದು ಖರೆ ಕ್ವಾಲಿಟಿ ಚಲೋ ಇರಾಕಿಲ್ಲ.
ಹೌದು. ಮತ್ತೇನ್ ತಗೊಂಬಂದ್ರಿ ಅವ್ರು? ರೇನ್ ಕೋಟ್ ತಗೊಂಬಂದ್ರಿ ಬ್ಯಾಗಿಗೆ, ಅದೊಂದ್ ರೇನ್ ಕೋಟ್ ಮಾಡಿದ್ರಿ ಶಾಪಿಂಗ್. ಸಾಕ್ಸ್ ತಗೊಂಬಂದಿ ಅಲ್ಲೇ, ಎಂತಾವು?
ಚಲೋ ಇಲ್ಲಿವು.
ಮತ್ತೆ ಯಾಕೆ ತಗೊಂಬಂದಿ?
10 ರೂಪಾಯಿ.
ಮತ್ತೆ ಯಾಕೆ ತಗೊಂಬಂದಿ? ಚಲೋ ಇಲ್ಲ ಅಂದ್ರ ಮತ್ತೆ ಹೆಂಗದ ಇವು? ಚಲೋ ಅದಾವಲ್ಲ, ಏನಾಗ್ಯಾವು?
ಚಲೋ.
ಶೂ ಗತೆ ಅದಾವು.
ಅದು ಶೂಗತ್ತೆ ಅದ.
ಇಲ್ಲಿ ಇರಬಾರ್ದು, ಇದು ಇಲ್ಲಿ ಮಟ್ಟ ಬರ್ಬೇಕು ಹಿಂಗ ಅಂದ್ರ ಕಾಲ್ ಕವರ್ ಆಗತ್ತ, ಥಂಡ್ ಎತ್ತಂಗಿಲ್ಲ.
ನಾ ಹಂಗ ಅನ್ಕೊಂಡ್ ತಗೊಂಡೇನ್ ನೋಡ್ರಿ, ನಾ ಹಾಕೊಂಡ್ ನೋಡ್ರಿ, ಇಲ್ಲಿ ಮಟ್ಟ ಬರಾಕತ್ತಾವ ಇವು.
ಎಷ್ಟ್ ರೂಪಾಯಿ ಅವಕ್ಕ?
ನಂಗೂ ಗೊತ್ತಿಲ್ಲ, 10 ರೂಪಾಯಿ.
10 ರೂಪಾಯಿ?
ಇರ್ಬೋದು.
ಅಷ್ಟ್ ಕಮ್ಮಿಗೆ ಹೆಂಗ್ ಬರ್ತೈತಿ?
20.
ಯಾಕ ನಿಂಗೆ ಗೊತ್ತಿಲ್ಲ ಅಲ್ಲಿ ತಗೊಂಡ್ ರೇಟ್ ಕೇಳಲಿಲ್ಲ? ರೇಟ್ ಕೇಳಾರ್ದ ತಗೊಂಡಿನ?
ಪಪ್ಪ ತಗೊಂಡ.
ರೇನ್ ಕೋಟಿಗೆ ಎಷ್ಟು? ಬ್ಯಾಗ್ ರೇನ್ ಕೋಟಿಗೆ ಎಷ್ಟು ಅರ್ವಿನ?
ನಾ ಹೋಗಿಲ್ಲ.
ನೀವು ಹೋಗಿಲ್ಲ, ಅವ್ರ ತಗೊಂಬಂದಾರ ಏನ?
30 ರೂಪಾಯಿ.
ಸಾಕ್ಸಿಗೆ? ರೇನ್ ಕೋಟಿಗೆ?
ಬ್ಯಾಗ್ ರೇನ್ ಕೋಟಿಗೆ 120.
ಈ ಬ್ಯಾಗ್ ರೇನ್ಕೋಟಿಗೆ ಎರಡು ಕೂಡಿ 160, 160.
ಎರಡು.
ತುಸ ರೇಟ್ ಐತವ, ಇರುದು ಈಟ್ ಐತದ. ಮಡ್ಚಿದ್ ನೋಡ, ಲೇಟ್ ಆಗೈತದ. ಚಲೋ ಐತಾ? ಇನ್ನ ಛತ್ರಿ ಹಿಡ್ಕೊಂಡು ಆರಾಮ್ಸೆ ಬ್ಯಾಗ್ ತೊಯ್ಸ್ಲಾರ್ದಂಗ ಹೋಗೋದು ಇನ್ನು ಸ್ಕೂಲಿಗೆ ನೀವು ಅಲ್ಲ?
ನಮ್ ತಲೆಗಟ್ಟ ಹಿಡ್ಕೋಬೋದೀಗ.
ಹ್ಮ್, ಚಲೋ ಆತ. ನಾ ಏನ್ ಕೇಳಿದ್ರೆ ಮತ್ತೆ ಹೆಂಗ್ ಮಾಡ್ತಿ? ಮತ್ತೆ ಹರಿತೈತಂತಿಯಲ್ಲ, ಮತ್ತ ರೊಕ್ಕ ಬಡದ್ ತಗೊಂಬಂದ್ ಮತ್ತೆ ಹರ್ಕೊಂಡ್ ತಂದಿ, ಮತ್ತ ಬಡ್ದ ಬಿಡ್ತೇನೆ ನಿನ್ನ ನಾನು. ಹರ್ಕೊಂಡ್ ತಗೊಂಬಂದೆ ಅಂದ್ರ.
ಮಮ್ಮಿ, ಅದು ಇಟ್ಟೈತಿ ಇಷ್ಟು ದೊಡ್ಡ ಛತ್ರಿನ ಎಲ್ಲೋ ಹೋಗಿಟ್ಟು ಬಂದ.
ಹಾ, ಅದ್ನ ಛತ್ರಿ ನೋಡ್ರಿ, ಮುರಿದಿಟ್ಟನಾಗ್ಲೇ ಹಿಡ್ಕೈ ಛತ್ರಿದು. ತಗೊಂಬಂದ್ ಈಗ ಒಂದ್ ತಿಂಗಳ ಆಗೈತಿ.
ಆಟೋಳಗ್ ಬಿಟ್ಟು ಬಂದಾನ ಇಷ್ಟು ದೊಡ್ಡ ಛತ್ರಿನ.
ಹಂಗ.
ಇಷ್ಟೇ ಇರೋದಿಲ್ಲ, ಇರೋದನ್ನ ಪಕ್ಕಿಟ.
ಹಾ, ಅಂತವನದಾನ ಇವ ಏನ. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಮಾರ್ಕೆಟಿಗೆ ಬಂದಿನಿ. ಒಂದಷ್ಟು ಐಟಮ್ ತೊಗೊಳೋದಿತ್ತು. ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡು ಅಂದ್ವೆ ಹಂಗೆ ಮನೆಗೆ ಬರ್ತಾ ಮಾರ್ಕೆಟಿಗೆ ಬಂದು ಐಟಮ್ಸ್ ಎಲ್ಲ ತೊಗೊಂಡು ಹೋದ್ರಾಯ್ತು ಅಂಥೇಳಿ ಬಂದೆ ನೋಡ್ರಿ. ಆ್ಯಕ್ಚುಲಿ ಇದು ಇವಾಗ ಮಾಡಿರೋಂತಹ ವ್ಲಾಗ್ ಅಲ್ಲ, ಇದು ಸ್ವಲ್ಪ ಓಲ್ಡ್ ವ್ಲಾಗು. ಯಾವಾಗ ಅಂತಂದ್ರೆ ತಂಗಿ ಡೆಲಿವರಿ ಆಗೋಕ್ಕಿಂತ ಮೊದಲು ಮಾಡಿದ ವ್ಲಾಗ್ ಅಂತ ಅನ್ಕೊಂತೀನಿ. ಸೊ ಅವತ್ತಂತೂ ಅದೇ ರೀತಿ ವ್ಲಾಗ್ ಮಾಡಿರಲಿಲ್ಲ, ಮಾರ್ಕೆಟಿಗೆ ಬಂದೆ. ಸೊ ವ್ಲಾಗ್ ಮಾಡ್ಕೊಂಡು ಯಾವುದಾದ್ರೂ ವ್ಲಾಗ್ನಾಗ ಇನ್ಕ್ಲೂಡ್ ಮಾಡೋಣ ಅಂತಂದು ಮಾಡ್ಕೊಂಡೆ ನೋಡ್ರಿ. ಆದ್ರೆ ಯಾವುದು ವ್ಲಾಗ್ನಾಗ ಇನ್ಕ್ಲೂಡ್ ಮಾಡಿಲ್ಲ, ನಾನು ಮರ್ತಾ ಬಿಟ್ಟಿನಿ. ಸೊ ಓಕೆ, ಈ ವ್ಲಾಗ್ನಾಗ ನಾ ಇನ್ಕ್ಲೂಡ್ ಮಾಡಿದ್ರಾಯ್ತು, ಹೆಂಗಿದ್ರು ಲೆಂತ್ ಕಡಿಮೆ ಆಗೈತಲ್ಲ ಅಂತೇಳಿ. ಸೊ ಈ ವ್ಲಾಗ್ನಾಗ ನಾ ಇನ್ಕ್ಲೂಡ್ ಮಾಡೇನಿ. ಟೋಟಲ್ 2 ಡೇಸ್ ವ್ಲಾಗ್ ಅಂತ ಹೇಳ್ಬೋದು. ಒಂದು ಸ್ವಲ್ಪ hair accessories and makeup accessories ಎಲ್ಲ ಬೇಕಾಗಿದ್ದು, ಹಂಗಾಗಿ ಬಂದಿದ್ದೆ. ನೋಡ್ತಾ ಇರ್ಬೋದು, <laughs> ಜ್ಯುವೆಲ್ರೀಸ್ ಅಂತೂ ಬಗ್ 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 ಅನ್ನಕಂತವು. ನೋಡಿದ್ರೆ ಬಂಗಾರವನ ಅನ್ನಿಸ್ಬೇಕು. ಸೊ ಹಾಗಾಗಿ ಸೊ ಮೇನ್ ಮಾರ್ಕೆಟಿಗೆ ಯಾಕೆ ಬಂದಿದ್ದಪ್ಪ ಅಂತಂದ್ರೆ ನೋಡ್ರಿ, ನಂದು ಸೆಲ್ಫಿ ಸ್ಟಿಕ್ಕು ಮುರಿದೈತಲ್ಲ, ಸೊ ಹಾಗಾಗಿ ಸೆಲ್ಫಿ ಸ್ಟಿಕ್ ತೊಗೊಳ್ಳೋಣ ಅಂತೇಳಿ ಮಾರ್ಕೆಟಿಗೆ ಬಂದೀನಿ. ಸ್ವಲ್ಪ ಚೆನ್ನಾಗಿರೋದು ಈ ಸತಿ, ಸ್ವಲ್ಪ ಹೆವಿ ಆಗಿರೋದು, ಜಾಸ್ತಿ ದಿನ ಬಾಳಿಕೆ ಬರೋವಂಥದ್ದನ್ನು ತೊಗೊಳೋಣ ಅಂತೇಳಿ ನೋಡಕ್ಕಂತೀನಿ. ಬಟ್ ಯಾವ ಅಷ್ಟು ಚೆನ್ನಾಗಿರೋದು ಸಿಗವಲ್ದು. ದೊಡ್ಡ ದೊಡ್ಡ ಅದಾವು, ಅಷ್ಟು ದೊಡ್ಡ ನನಗೆ ಕ್ಯಾರಿ ಮಾಡೋಕೆ ಆಗಂಗಿಲ್ಲ. ಹಿಂಗೆ ಊರಿಗೆ ಟ್ರಾವೆಲ್ ಅದು ಮಾಡ್ಬೇಕಾದ್ರೆ ಕಷ್ಟ ಆಗ್ತೈತಿ ಕ್ಯಾರಿ ಮಾಡೋಕೆ. ಇವಾಗೇನು ಯೂಸ್ ಮಾಡ್ತಿದ್ನಲ್ಲ ಸೆಲ್ಫಿ ಸ್ಟಿಕ್ಕು, ಅದು ಅಂಕರ್ ಭಾಳ ಭಾಳ ನಂಗೆ ಕಂಫರ್ಟಬಲ್ ಆಗೈತಿ. ಊರಿಗೆ ಅದು ಹೋಗೋಕೆ ಹಿಂಗೆ ವೆನಿಟಿ ಬ್ಯಾಗ್ನಾಗ, ಹಿಂಗೆ ಪಾಕೆಟ್ನಾಗೆಲ್ಲ ಇಟ್ಕೊಂಡು ನಾವು ಕ್ಯಾರಿ ಮಾಡ್ಕೋಬೋದು. ಸೊ ಅಷ್ಟು ಅಂದ್ರೆ ಅಷ್ಟು ಸ್ಮಾಲ್ ಐತದು selfie stick. And tripod with selfie stick, ಬರೀ ಟ್ರೈಪೋಡನು ಅಲ್ಲ, ಇತ್ತಾಗ ಬರೀ ಸೆಲ್ಫಿ ಸ್ಟಿಕ್ಕೂ ಅಲ್ಲ. ಸೊ ಎರಡು ರೀತಿಯಾಗಿ ಯೂಸ್ ಮಾಡ್ಬೋದು, 2 ಇನ್ 1 ಆಗಿ. ಸೊ ಅದೇ ರೀತಿನ ನೋಡಕ್ಕಂತೀನಿ. ಬಟ್ ನಮ್ಗೆ ಎಲ್ಲಿ ಹೆವಿ ಇರೋದು ಬೇಕಲ್ಲ, ಸೊ ಅಲ್ಲಿನ ನನಗೆ ಸಿಗ್ವಲ್ದು. ಅಲ್ಲಿ ಏನು ಇವಾಗ ಫೋನ್ ಏನು ಹಾಕ್ತೀನಲ್ಲ, ಲಾಕ್ ಮಾಡ್ತೀನಲ್ಲ, ಸೊ ಅಲ್ಲೇ ಒಂದು ಸ್ವಲ್ಪ ನನಗೆ ಹೆವಿಯಾಗಿ ಬೇಕಾಗಿದ್ದು. ಸೊ ಎಷ್ಟು ಅಂಗಡಿ ಹುಡುಕಿದ್ರು ಸಿಗಲಿಲ್ಲ ನೋಡ್ರಿ. ಇದ್ದಿದ್ದನ್ನು ತೊಗೊಂಡು ಬಂದೆ, ಮತ್ತೇನು ಮಾಡೋದು ಅಂಥೇಳಿ.
ಅದು ಸ್ಟ್ಯಾಂಡ್ ಇದ್ರಷ್ಟು ದೊಡ್ಡದಿರ್ಲಿಲ್ಲ.
ಅದನ್ನ ಇಲ್ಲಿ.
ಅದಲ್ಲ, ನಾ ಹೇಳುದು ಇದು.
ಅದು ತಿರ್ಗ್ಯಾಡ್ತೈತಲ್ಲ, ಅದನ್ನ ಹೇಳಕತ್ತಾನ. ನಾನೇನಾರು ಹತ್ತದಾಗ ಅದನ್ನ ಮ್ಯಾಕ್ ಎತ್ತಿ ಎತ್ತಾಗಲ್ಲ, ಮುರ್ಗೊಂಡು ಹೋಗ್ಬಿಡ್ತದ ಅದು.
ಅದ್ ಸೀದಾ ಮಾಡು.
ಫುಲ್ ಅಲ್ಲ, ಎದ್ ನಿಂತ ವಿಡಿಯೋ ಮಾಡ್ಬೋದು.
ಎಷ್ಟು ಪಾಯಿಂಟ್ ಹೈಟ್ ಬರ್ತದನ?
ಇನ್ನೊಂದ್ ಸ್ವಲ್ಪ ಒಂದ್ ಸ್ಟೆಪ್ ಅಷ್ಟೇ ಕೆಳಗೆ ಇಳಿಸ್ಕೊಂಡು ವಿಡಿಯೋ ಮಾಡ್ಕೊಳೋದು.
ಇದಕ್ಕೆ ರಿಮೋಟ್ ಬೇಕಾಗುತ್ತೆ ಕೈಯಾಗ.
ಐತಿ, ರಿಮೋಟ್ ಐತಿ.
ಮತ್ತ್ ಇದನ್ನ ಹಿಂಗ್ ಹಿಡ್ಕೊಂಡ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel.
ಸರಿ ಸರಿ.
ಓಕೆ ಫ್ರೆಂಡ್ಸ್, ಮಾರ್ಕೆಟ್ಗೆ ಹೋಗಿದ್ನಲ್ಲ ನೋಡ್ರಿ, ಸೆಲ್ಫಿ ಸ್ಟಿಕ್ ತೊಗೊಂಬಂದೆ. ಈ ಸಲ ಒಂದು ಸ್ವಲ್ಪ ದೊಡ್ಡದನ್ನ ತೊಗೊಂಬಂದೆ. ನೋಡ್ಬೇಕಿದ್ದು ಎಷ್ಟು ದಿನ ಬರುತ್ತಾ ಅಂತೇಳಿ, ಹೆಂಗೆ ಯೂಸ್ ಆಗತ್ತಂತ. ಆ್ಯಂಡ್ ಇದೊಂದು ಲ್ಯಾಕ್ಮಿ ಸನ್ಸ್ಕ್ರೀನ್ ತೊಗೊಂಬಂದೆ. ಇದು ಸೆಟಾಫಿಲ್ ಸ್ಕಿನ್ ಕ್ಲೆನ್ಸರ್, ಅಂದರೆ ಫೇಸ್ ವಾಶ್ ರೀತಿ ಯೂಸ್ ಮಾಡೋದು. ಇದು ಸೆಟಾಫಿಲ್ ಮಾಯ್ಶ್ಚರೈಸರ್. ಇದು ಬಂದು ಹಿಮಾಲಯ honey and cream soap and nail polish, lipstick. So ಇದಿಷ್ಟು ತೊಗೊಂಬಂದೆ ನೋಡ್ರಿ. ಮಾಯ್ಶ್ಚರೈಸರು ಚೇಂಜ್ ಮಾಡೇನಿ. ಸೊ ಈ ಸೆಟಾಫಿಲ್ ಬ್ರ್ಯಾಂಡ್ ಕಂಪ್ನಿದು ನಾನು ಮಾಯ್ಶ್ಚರೈಸರು ಆ್ಯಂಡ್ ಫೇಸ್ ವಾಶ್ ಇದೆ ಫಸ್ಟ್ ಟೈಮ್ ಯೂಸ್ ಮಾಡಕ್ಕಂತಿರೋದು. ಸೊ ನೋಡಬೇಕು ಯಾವ ರೀತಿ ರಿಸಲ್ಟ್ ಬರುತ್ತಾ ಅಂತೇಳಿ. ಎಲ್ಲ ರಿವ್ಯೂ ಎಲ್ಲ ನೋಡಿದ್ರೆ, ರಿಸರ್ಚ್ ಎಲ್ಲ ಮಾಡಿ ನೋಡಿದೆ, ಬೆಸ್ಟ್ ರಿಸಲ್ಟನ್ನು ಐತಿ. ಸೊ ನೋಡೋಣ ಅಂಥೇಳಿ ತೊಗೊಂಡು ಬಂದೀನಿ. ಸೊ ಇಷ್ಟು ದಿನ ಯೂಸ್ ಮಾಡಿರೋ ಹಂಗೆ ಚೆನ್ನಾಗನೇ ಅನಿಸೈತಿ. ನಾನು ಇದ್ರದ್ದು ಕಂಪ್ಲೀಟ್ ರಿವ್ಯೂ ಬೇಕಿದ್ರೆ ಇನ್ನೊಂದು ಅಪ್ಕಮಿಂಗ್ ವ್ಲಾಗ್ಸ್ ಒಳಗೆ ಶೇರ್ ಮಾಡ್ಕೊತೀನಂತ. ಬಟ್ ಏನಂದ್ರೆ ಭಾಳ ಎಕ್ಸ್ಪೆನ್ಸಿವ್ ಅದಾವು ಈ ಪ್ರಾಡಕ್ಟು. ಸೊ ಎಕ್ಸ್ಪೆನ್ಸಿವ್ ಇದ್ರೂ ಪ್ರಾಡಕ್ಟ್ ಚಲೋ ಅದಾವಲ್ಲ, ರಿವ್ಯೂ ಚೆನ್ನಾಗೈತಲ್ಲ ಅಂತ ತೊಗೊಂಡು ಬಂದೀನಿ. ನೋಡೋಣ, ಶೇರ್ ಮಾಡ್ಕೊತೀನಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡಿರಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.